ಯಾವತ್ತಾದರೂ ನೀವು ಕೊಬ್ಬರಿ ಎಣ್ಣೆನ ನಿಮ್ಮ ಮುಖಕ್ಕೆ ಹಾಕಿ ಮಸಾಜ್ ಮಾಡಿದ್ದೀರಾ? ಮಸಾಜ್ ಮಾಡಿದ್ರು ಅದನ್ನು ಯಾವ ರೀತಿ ಉಪಯೋಗಿಸಿದ್ದೀರಾ ಅನ್ನೋದು ಇಂಪಾರ್ಟೆಂಟ್. ಕೊಬ್ಬರಿ ಎಣ್ಣೆನ ಯಾವತ್ತೂ ಅಷ್ಟೇ ಡೈರೆಕ್ಟಾಗಿ ಮುಖಕ್ಕೆ ಅಪ್ಲೈ ಮಾಡಬಾರ್ದು. ಅದಕ್ಕೆ ಕೆಲವೊಂದು ಪ್ರೊಸೀಜರ್ಸ್ ಇದೆ, ಓಕೆನಾ? ಕೊಬ್ಬರಿ ಎಣ್ಣೆ ಜೊತೆ ನಾನಿವತ್ತು ಚಂದನ ಅಂದರೆ ಸ್ಯಾಂಡ್ಲ್ವುಡ್ ಪೌಡರ್, ಶ್ರೀಗಂಧದ ಪುಡಿ, ಕಸ್ತೂರಿ ಅರಿಶಿನ ಮತ್ತು ನಮ್ಮ ಕೇಸರಿನ ಹಾಕಿ ಅದನ್ನು ಡಬಲ್ ಬಾಯ್ಲರಲ್ಲಿ ಒಂದು ಇಂಪಾರ್ಟೆಂಟ್ ಮೆಥಡ್ ಇದೆ, ಆ ಥರ ಮಾಡಿಬಿಟ್ಟು ಆ ಎಣ್ಣೆನ ನನ್ನ ಮುಖಕ್ಕೆ ಮಸಾಜ್ ಮಾಡ್ಕೊಂಡಿದ್ದೀನಿ. ನೋಡಿ, ಜಸ್ಟ್ ವೀಡಿಯೋ ಶೂಟ್ ಮಾಡಿ ಬಂದು ನಿಮ್ಮ ಹತ್ರ ಮಾತಾಡ್ತಿದ್ದೀನಿ. ಯಾವ ರೀತಿ ಇದೆ ಗ್ಲೋ ನೀವೇ ನೋಡಿ. ಇದಕ್ಕೆ ಅಡಿಷ್ನಲ್ ಆಗಿ ಒಂದು ಕಾಫಿ ಪೌಡರ್ದು ಪ್ಯಾಕ್ ಮಾಡಿದ್ದೀನಿ. ಬರೀ ಕಾಫಿ ಪೌಡರ್ ಅಲ್ಲ, ಅದಕ್ಕೊಂದು ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ ಹಾಕಿ ಮಾಡಿದ್ದೀನಿ. ಇದನ್ನು ವಾರಕ್ಕೆ 4 ದಿನಾನೂ ಮಾಡ್ಕೊಳ್ಬೋದು. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. Welcome to Hema Nagaraj Vlogs. ನಾನು ಹೇಮಾ. ನಿಮ್ಗೇನಾದ್ರು ಡೌಟ್ಸ್ ಇದ್ದರೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕು ಶೇರು ಸಬ್ಸ್ಕ್ರೈಬ್ ಮಾಡಿ. ರೆಡ್ ಕಲರ್ ಸಬ್ಸ್ಕ್ರೈಬ್ ಅಂತಿದೆಯಲ್ಲ, ಅದನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಹೋಗೋಣ ಬನ್ನಿ. ಫ್ರೆಂಡ್ಸ್, ಇಲ್ಲಿ ನಾನು ಡಬಲ್ ಬಾಯ್ಲಿಂಗ್ ಮೆಥಡಲ್ಲಿ ಇವತ್ತಿನ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಚಿಟಿಕೆಯಷ್ಟು ಕಸ್ತೂರಿ ಅರಿಶಿನ ತಗೊಳ್ತಾ ಇದ್ದೀನಿ. ನಮ್ಮ ವನಶ್ರೀ ಅವ್ರದ್ದು ಕಸ್ತೂರಿ ಅರಿಶಿನ ಚಿಟಿಕೆ, ಓಕೆನಾ ಫ್ರೆಂಡ್ಸ್? ಅಂದರೆ ಎಷ್ಟು ಹೇಳ್ಬೋದು ಅಂದರೆ ಒಂದು ಪಿಂಚ್ ಅಂತ ಹೇಳ್ತೀವಲ್ಲ, ಒಂದು ಪಿಂಚ್ ಅಷ್ಟೇ ಪ್ರಮಾಣದ ನಾನಿಲ್ಲಿ ಚಂದನ ಅಂದರೆ ಶ್ರೀಗಂಧದ ಪುಡಿ. ಫೈನ್. ಶ್ರೀಗಂಧದ ಪುಡಿ ಇಲ್ಲ ಅಂದರೆ ಏನು ಹಾಕ್ಕೊಳ್ಬೋದು ಅಂದರೆ ಮುಲ್ತಾನಿ ಮಿಟ್ಟಿ ಟ್ರೈ ಮಾಡಿ, but I am not sure Multani mitti. ಮತ್ತು ಒಂದು 2ರಿಂದ 3 ಸ್ಟ್ರಿಂಗ್ಸ್, ಒಂದು 4 ಸ್ಟ್ರಿಂಗ್ಸಷ್ಟು ಕೇಸರಿ. ಇದೇ ಮೆಥಡ್ ಮಾಡೋದಕ್ಕೆ ನಮಗೆ. ಈಗಾಗಲೇ ಒಂದು ಪಾತ್ರೆನ ನೀರು ಕುದಿಯೋಕ್ಕೆ ಇಟ್ಟಿದ್ದೀನಿ. ಇದು ಡೈರೆಕ್ಟಾಗಿ ಮಾಡಬಾರ್ದು ಫ್ರೆಂಡ್ಸ್, ಅದು ಹೇಳ್ತೀನಿ ಡಬಲ್ ಬಾಯ್ಲಿಂಗ್ ಮೆಥಡ್ ಅಂತ. ಈಗ ಒಂದು ನಾನ್ ಸ್ಟಿಕ್ ಕಡಾಯಿ ತೊಗೊಂಡಿದ್ದೀನಿ, ಒಂದು ಬೌಲು ಏನಾದ್ರು ತೊಗೊಳ್ಳಿ. ಸುಮಾರು 1 ಚಮಚದಷ್ಟು ನಾನಿಲ್ಲಿ ಕೊಬ್ಬರಿ ಎಣ್ಣೆ ತೊಗೊಳ್ತಿದ್ದೀನಿ. ನೀವು ಕೊಬ್ಬರಿ ಎಣ್ಣೆ ಆದರೂ ಆಯಿತು, ಆಲ್ಮಂಡ್ ಆಯಿಲ್ ಅಂದರೆ ಬಾದಾಮಿ ಎಣ್ಣೆ, ಆಮೇಲೆ ಇದು ಬರುತ್ತಲ್ಲ ಕೆಲವರು ಮಸ್ಟರ್ಡ್ ಆಯಿಲು ಹಾಕ್ತಾರೆ, ಓಕೆನಾ? ಇಷ್ಟೇ ಆಪ್ಷನ್ಸ್ ಇರೋದು. ಆಮೇಲೆ ಇನ್ನೊಂದು ಲ್ಯಾವೆಂಡರ್ ಆಯಿಲ್ ಅಂತ ಬರುತ್ತೆ, ಅದನ್ನು ಯೂಸ್ ಮಾಡ್ಬೋದು ನಿಮ್ಮ ಸ್ಕಿನ್ ಟೈಪ್ ಆದರೆ. 1 ಚಮಚ ಎಣ್ಣೆ, ಸ್ವಲ್ಪ ಅದು ಚಿಟಿಕೆಯಷ್ಟು ಶ್ರೀಗಂಧದ ಪುಡಿ ಮತ್ತು ಕಸ್ತೂರಿ ಅರಿಶಿನ, 4ರಿಂದ 5 ಸ್ಟ್ರಿಂಗ್ಸ್, 6 ಸ್ಟ್ರಿಂಗ್ಸ್ ಒಳಗಿರಬೇಕು, ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬಿಡಿ. ನಮ್ಮ ಕೇಸರಿ ಇದು ಡಬಲ್ ಬಾಯ್ಲಿಂಗ್ ಮೆಥಡಲ್ಲಿ ಮಾಡ್ತಿದ್ದೀನಿ. ಇವಾಗ ಒಂದು ಇಂಪಾರ್ಟೆಂಟ್ ವಿಷಯ ಏನು ಅಂದರೆ, ಯಾಕೆ ಡೈರೆಕ್ಟಾಗಿ ಮಾಡ್ಬೋದು ಹೇಮಾ ಅಲ್ವಾ? ಡೈರೆಕ್ಟಾಗಿ ಮಾಡೋಕ್ಕೋದ್ರೆ ಎಣ್ಣೆ ಕಲರ್ ಬದಲಾಗುತ್ತೆ, ಹೊಗೆ ಬಂದಂಗೆ ಆಗುತ್ತೆ. ನಮಗೆ ಹೊಗೆ ಬರೋದು ಬೇಡ. ಇಲ್ಲಿ ಒಂದು ಕನ್ಸಿಸ್ಟೆನ್ಸಿ ಬೇಕು. ಈಗ ನಮಗೆ ಮಿಕ್ಸ್ಚರ್ ಯಾವ್ದು ಬರಬೇಕು ಫ್ರೆಂಡ್ಸ್? ಕಸ್ತೂರಿ ಅರಿಶಿನ ಯೆಲ್ಲೋ ಕಲರ್ ಡಾಮಿನೇಟ್ ಆಗಬೇಕು, ಓಕೆನಾ? ಮತ್ತು ಯೆಲ್ಲೋ ಕಲರ್ ಡಾಮಿನೇಟ್ ಆಗೋಲ್ಲ ಇಲ್ಲಿ, ಕೇಸರಿ ಡಾಮಿನೇಟ್ ಆಗುತ್ತೆ. ನೀವು ಚೇಂಜಸ್ ನೋಡ್ಕೊಳ್ಳಿ. 2 to 3 ಸೆಕೆಂಡ್ಸಲ್ಲಿ ಇದು ಡಬಲ್ ಬಾಯ್ಲಿಂಗಲ್ಲಿ ಆಗುತ್ತೆ. ಸ್ವಲ್ಪ ನೋಡ್ಕೊಳ್ಬೇಕು, ಯಾಕಂದರೆ ಸಿಮ್ಮಲ್ಲಿ ಮಾಡಬೇಕು. ಜೋರಾಗಿ ಫ್ಲೇಮ್ ಇಟ್ಟರೆ ಆ ಪಾತ್ರೆಯಲ್ಲಿರೋ ನೀರು ಒಳಗಡೆ ಮಿಕ್ಸ್ಚರ್ ಒಳಗೆ ಬರೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ನೋಡ್ಕೊಂಡು ಮಾಡಿ. ಇಲ್ಲಿ ನಮಗೆ ಶ್ರೀಗಂಧದ ಕಲರು ಬರೋಲ್ಲ, ಕಸ್ತೂರಿ ಅರಿಶಿನದ ಕಲರು ಬರೋಲ್ಲ, ಕೇಸರಿ ಕಲರ್ ಬರುತ್ತೆ. ಅಂದರೆ ಕೇಸರಿ ಡಾಮಿನೇಟ್ ತೊಗೊಳುತ್ತೆ ಇದನ್ನು, ಅರ್ಥ ಆಯ್ತಾ? ಪ್ರಮಾಣ ಟೈಮಿಂಗ್ಸು ನೋಟ್ ಮಾಡ್ಕೊಳ್ಳಿ. 5 ಸೆಕೆಂಡ್ಸ್ ಒಳಗೆ ನೋಡಿ ನಮಗೆ ರೆಡಿ ಆಗೋಯ್ತು. ಇಲ್ಲಿ ನಾನು ಎಣ್ಣೆನ ಸೀಸಿಲ್ಲ, ಕಲರ್ ಚೇಂಜ್ ಆಗೋಕ್ಬಿಟ್ಟೆ. ಅದು 5 ಸೆಕೆಂಡ್ಸ್ ಒಳಗೆ ಸಿಮ್ಮಲ್ಲಿ ಮಾಡಿದ್ದೀನಿ. ಇದನ್ನೊಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತೆ ಹೇಳ್ತೀನಿ, 1 ಚಮಚ ಕೊಬ್ಬರಿ ಎಣ್ಣೆ, 4ರಿಂದ 6 ಸ್ಟ್ರಿಂಗ್ಸಷ್ಟು ಕಸ್ತೂರಿ ಅರಿಶಿನ, ಇದು ಕೇಸರಿ, ಚಿಟಿಕೆಯಷ್ಟು ಕಸ್ತೂರಿ ಅರಿಶಿನ, ಚಿಟಿಕೆಯಷ್ಟು ನಮ್ಮ ಚಂದನ. ಆಯಿತಾ? ಅದು ರೆಡಿಯಾಗಿದೆ. ಅದು ತಣ್ಣಕ್ಕಾಗಲಿ. ಈ ಕಡೆ ಒಂದು ಪ್ಯಾಕ್ ರೆಡಿ ಮಾಡ್ಕೊಳ್ತಿದ್ದೀನಿ. ನೆಸ್ಕೆಫೆ, ಬ್ರೂ ಯಾವುದಾದ್ರೂ ಆಯಿತು. ಇನ್ಸ್ಟೆಂಟ್ ಕಾಫಿ ಪೌಡ್ರ್ ಜೊತೆ ಅಷ್ಟೇ ಪ್ರಮಾಣದ ಕಡಲೆ ಹಿಟ್ಟು, ಬಜ್ಜಿ ಬೋಂಡ ಎಲ್ಲ ಮಾಡ್ತೀರಲ್ಲ ಅದೇ. ಮತ್ತು 1 ಚಮಚದಷ್ಟು ರೋಸ್ ವಾಟರ್. ರೋಸ್ ವಾಟ್ರು ಬದಲು ನೀರು ಹಾಕ್ಬೋದಾ ಹೇಮ? ಇಲ್ಲ, ಹಾಕೋಂಗಿಲ್ಲ, ಇನ್ಯಾವುದೂ ಇಲ್ಲ. ಮೂರೇ ಪದಾರ್ಥ, ಕಾಫಿ ಪೌಡ್ರು, ಬೇಸನ್ನು ಮತ್ತು ನಮ್ಮ ರೋಸ್ ವಾಟ್ರು. ಇದನ್ನು ಒಂದು ಮಿಕ್ಸ್ಚರಾಗಿ ಮಾಡಿಟ್ಕೊಳ್ಬೇಕು. ಓಕೆನಾ? ನೋಡಿ, ಇವಾಗ ಎರಡು ರೆಡಿ, ಎರಡು ಮಿಕ್ಸ್ಚರು ರೆಡಿ ಇದೆ. ಕೊಬ್ಬರಿ ಎಣ್ಣೆದು, ಕಾಫಿ ಪೌಡ್ರು. ಬನ್ನಿ ಮಾಡೋಣ.
ಫಸ್ಟು ಅದನ್ನು ಡಬಲ್ ಬಾಯ್ಲರ್ ಮೆಥಡಲ್ಲಿ ಮಾಡ್ಕೊಳ್ಬೇಕು. ಇದನ್ನು ನಾನು ಸ್ಕಿನ್ಗೆ ಅಪ್ಲೈ ಮಾಡ್ತಾಯಿದ್ದೀನಿ ಒಂದು 5 ಮಿನಿಟ್ಸು. ನಮಗೆ ಅಲರ್ಜಿ ಹೇಮ ಕೊಬ್ಬರಿ ಎಣ್ಣೆ ಅಂದರೆ ನೀವು ಆಮಂಡ್ ಆಯಿಲ್ ಹಾಕ್ಬೋದು, ಆಲಿವ್ ಆಯಿಲ್ ಹಾಕ್ಕೊಳ್ಬೋದು, ಆಯಿತಾ? ಕೆಲವರು ಏನಂತೀವಿ, ಇದು ಲ್ಯಾವೆಂಡರ್ ಆಯಿಲ್ ಥರ ಬರುತ್ತಲ್ಲ, ಅದನ್ನು ಯೂಸ್ ಮಾಡ್ತಾರೆ. ಸೊ ಅದು ಅವ್ರವ್ರ ಚಾಯ್ಸು. ನನಗೆ ಕಂಫರ್ಟಬಲು ಅಂದರೆ ಕೊಬ್ಬರಿ ಎಣ್ಣೆ. ಒಂದು 2 ನಿಮಿಷ ಚೆನ್ನಾಗಿ ಮಸಾಜ್ ಮಾಡ್ತೀನಿ. ಬೆಸ್ಟ್ ಮಾಯಿಶ್ಚರೈಸರ್. ನಿಮ್ಗೆ ಟ್ಯಾನ್ ಆಗಿದೆ, ಪಿಗ್ಮೆಂಟೇಷನ್ ಇರೋರು ಮಾಡ್ಕೊಳ್ಬೋದು ಇದನ್ನು. ಒಂದು 2 ಮಿನಿಟ್ಸ್ ಚೆನ್ನಾಗಿ ಮಸಾಜ್ ಮಾಡೋಣ. ಅದು ಪೆನಿಟ್ರೇಟ್ ಆಗಬೇಕು. ನಿಮ್ಗೆ ಎಲ್ಲೆಲ್ಲಿ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಇದೆ, ಕತ್ತಿಗೂ ಮಾಡ್ಕೊಳ್ಬೋದು. ಆ ಕೇಸರಿನ ನೋಡಿ, ನಾನು ಹೇಳಿದ್ನಲ್ಲ, ನೀವು ಇದನ್ನು ಮಾಡಿ ಸ್ಟೋರ್ ಮಾಡಿ ಇಟ್ಕೊಳಕ್ಕೆ ಬರಲ್ಲ ಫ್ರೆಂಡ್ಸ್. ಆವಾಗ ಮಾಡಿ ಆವಾಗ ಯೂಸ್ ಮಾಡಬೇಕು. ನಾನು ಎಷ್ಟು ಇದನ್ನು ಬಳಸಿದ್ದೀನಿ, ಅರ್ಶಿನ, ಎಷ್ಟು ಶ್ರೀಗಂಧ ಬಳಸಿದ್ದೀನಿ, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಚಿಟಿಕೆ ಅಷ್ಟೇ, ಜಾಸ್ತಿ ಹಾಕ್ಕೊಳ್ಬೇಡಿ. ಓಕೆ, ಈಗ ಒಂದು 2 ಮಿನಿಟ್ಸ್ ಅದು ಮುಖದ ಮೇಲೆ ಇರಲಿ, ಜಾಸ್ತಿ ಹೊತ್ತು ಬೇಡ. 2 to 5 minutes, 2 to 5 minutes ಅಷ್ಟೇ. ಈಗ 5 ಮಿನಿಟ್ಸ್ ಆಗಿದೆ. ಈಗ ನಾನು ಅದನ್ನು ಒಂದು ಟಿಶ್ಯೂಯಿಂದ ವೈಪ್ ಮಾಡ್ಕೊಳ್ತಿದ್ದೀನಿ. ಆಲ್ಮೋಸ್ಟ್ 90% ಅದು ಡ್ರೈ ಆಗೋಗಿರುತ್ತೆ. ನೋಡಿ, ಚಿಟಿಕೆ ಅರ್ಶಿನ ಅಂತ ಹಾಕಿದ್ದೀನಿ, ಜಾಸ್ತಿ ಅರ್ಶಿನ ಹಾಕ್ಬಿಡಿ. ಸ್ಕಿನ್ ನೋಡಿ ಗ್ಲೋ ಯಾವ ರೀತಿ ಇದೆ ಅಂತ. ಸೊ ಇಮ್ಮಿಡಿಯೇಟ್ ಗ್ಲೋ ಬರುತ್ತೆ ನಿಮಗೆ ಕೊಬ್ಬರಿ ಎಣ್ಣೆ. ಸುಮಾರು ಜನ ಏನು ಅಂದ್ಕೊಂಡಿದ್ದಾರೆ ಅಂದರೆ ಕೊಬ್ಬರಿ ಎಣ್ಣೆ ಹಾಕಿದ್ರೆ ಕಪ್ಪಗಾಗೋಗ್ತೀವಿ ಅಂತ. ಡೆಫಿನೆಟಾಗಿಲ್ಲ ನೋಡಿ. ಸೊ ಕತ್ತಿಗೂ ನಾನು ಹಾಕ್ಕೊಂಡಿದ್ದೆ. ಸೊ ನೀಟಾಗಿ ನಿಮ್ಗೆ ಇದರಲ್ಲೇ ಬ್ಲ್ಯಾಕ್ ಆ್ಯಂಡ್ ವೈಟ್ ಹೆಡ್ಸ್ ಎಲ್ಲ ಬಂದ್ಬಿಡುತ್ತೆ. ವೈಪ್ ಮಾಡಿದ್ವಾ? ನೀಟಾಗಿ ವೈಪ್ ಮಾಡಿದ್ದೀವಿ. ಈಗಾಗಲೇ ಶೈನಿಂಗ್ ಕಾಣ್ತಿದೆ. ಸೆಕೆಂಡ್ ಸ್ಟೆಪ್ಪು, ನಾವೇನೇನು ಬಳಸ್ತೀವಿ ಇದಕ್ಕೆ? ಕಡಲೆ ಹಿಟ್ಟು, ರೋಸ್ ವಾಟ್ರು, ಕಾಫಿ ಪೌಡ್ರು. ಇದನ್ನೇ ಪ್ಯಾಕಾಗಿ ನಾನು ಹಾಕ್ತಾಯಿದ್ದೀನಿ ಈಗ. ಸೊ ಸ್ವಲ್ಪ ತಿಕ್ಕಾಗಿರಲಿ ಪ್ಯಾಕ್ ಇದು, ಡ್ರೈ ಆಗೋಕ್ಕೆ ಬಿಡಬೇಡಿ. ಗ್ಲಿಸರಿನ್ ಹಾಕಿಲ್ಲ, ಓನ್ಲಿ ರೋಸ್ ವಾಟರ್. ಹೇಮಾ ನೀರು ಹಾಕ್ಬೋದಾ? ಇಲ್ಲ, ನೀರು ಹಾಕೋಂಗಿಲ್ಲ, ರೋಸ್ ವಾಟ್ರು ಬೇಕು. ಕಾಫಿ ಪುಡಿ ಬೇಕೇ ಬೇಕು, ಯಾಕಂದರೆ ಸ್ಕಿನ್ ವೈಟ್ನಿಂಗ್ಗೆ. ಬೇಸನ್ ಬಂದ್ಬಿಟ್ಟು ಟೈಟ್ನೆಸ್ಸು ಮತ್ತು ಬ್ರೈಟ್ನೆಸ್ ಕೊಡೋಕ್ಕೆ, ಕಾಫಿ ಕಲರ್ ಕೊಡುತ್ತೆ ನಮಗೆ. ಯಾವುದಾದ್ರೂ ಬ್ರೂ ಆದರೂ ನೆಸ್ಕೆಫೆ ಯಾವುದಾದ್ರೂ ಹಾಕ್ಕೊಳ್ಬೋದು. ಸೊ ಇದೊಂದು 5 ಮಿನಿಟ್ಸ್ ಡ್ರೈ ಆಗಲಿ, ಆಮೇಲೆ ನಾನು ಯಾವ ರೀತಿ ತೆಗೆಯೋದು ಅಂತ ಹೇಳ್ತೀನಿ.
ಪಿಗ್ಮೆಂಟೇಷನ್ ಇರೋರು, ಪಿಂಪಲ್ಸ್ ಇರೋರು, ಡಾರ್ಕ್ ಸ್ಕಿನ್ ಇರೋರು, ಸನ್ ಟ್ಯಾನ್ ಆಗಿರೋರು, ಮತ್ತು ಬ್ಲಿಮಿಷಸ್ ಇರೋರು, ಪಿಂಪಲ್ಸು ಎಲ್ಲೆಲ್ಲಿ ಪಸ್ಸಿದೆ ನೋಡಿ ಆ ಕಡೆ ಬಿಟ್ಬಿಟ್ಟು ಮಿಕ್ಕಿದ ಕಡೆ ಅಪ್ಲೈ ಮಾಡ್ಕೊಳ್ಳಿ. ಜಾಸ್ತಿ ಪಿಂಪಲ್ಸ್ ಇದ್ದರೆ ಬೇಡ. ನೋಡಿ ಯಾವ ರೀತಿ ಇದೆ. ಇದು ಡ್ರೈ ಆಗಲಿ, ಒಂದು 5ರಿಂದ 7 ನಿಮಿಷದವರೆಗೂ ಇದು ಹಿಂಗೆ ಫೇಸಲ್ಲಿರಲಿ, ಓಕೆನಾ? ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಬಟ್ ಡ್ರೈ ಆಗೋಕ್ಕೆ ಮಾತ್ರ ಬಿಡಬಾರ್ದು ಫ್ರೆಂಡ್ಸ್. ಇದು 8 ಮಿನಿಟ್ಸ್ ಒಳಗೆ ತೆಗಿತಾ ಇದ್ದೀನಿ ಈ ಪ್ಯಾಕ್ನ. ನೋಡಿ, ನಿಮ್ಗೆ ಇಮ್ಮಿಡಿಯೇಟು ಚೇಂಜ್ ಗೊತ್ತಾಗುತ್ತೆ. ನಾನು ಜಾಸ್ತಿ ಒಂದು 8 ಮಿನಿಟ್ಸ್ ಇಟ್ಬಿಟ್ಟೆ, ನೀವು 8 ಮಿನಿಟ್ಸ್ ಇರೋಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್, ಒಂದು 6 ಮಿನಿಟ್ಸ್ ಸಾಕು. 5 to 6 minutes ನಿಮಗೆ ಫೀಲ್ ಆಗುತ್ತೆ ಡ್ರೈ ಆಗ್ತಾ ಇರೋದು. ನೋಡಿ, ಇಮ್ಮಿಡಿಯೇಟ್ ಗ್ಲೋ ಗೊತ್ತಾಗಿದೆ ನಿಮಗೆ. ಸೊ ಈ ಕಡೆಯೂ ವೈಪ್ ಮಾಡಿಬಿಡ್ತೀನಿ. 2 ಮಿನಿಟ್ಸಲ್ಲಿ ನಿಮಗೆ ಆ್ಯಕ್ಚುಲಿ 5 ಮಿನಿಟ್ಸ್ ಸಾಕು, ನಾನೊಂದು 8 ಮಿನಿಟ್ಸ್ ಇದ್ಬಿಟ್ಟೆ. ಸೊ ಸ್ವಲ್ಪ ಡ್ರೈ ಆಗೋಯ್ತದು. Black heads, white heads, shining ನೋಡಿ ಮೊದಲಿಗೂ ಈಗಲೂ. ಸೊ ಇದು ಫಸ್ಟು ಪ್ಯಾಕ್ ತೆಗೆದ್ಬಿಟ್ಟು ಆಮೇಲೆ ನಾವು ಫೇಸ್ ವಾಶ್ ಮಾಡಬೇಕಾಗತ್ತೆ. ಒಂದೇ ಸಲ ಫೇಸ್ ವಾಶ್ ಮಾಡೋಕ್ಕೆ ಹೋಗ್ತೀವಿ ಅಂದರೆ ಆಗಲ್ಲ ಅದು. ನೋಡಿ, ನೀವು ಒಂದು 5 ಮಿನಿಟ್ಸ್ ಟಾರ್ಗೆಟ್ ಇಟ್ಕೊಳ್ಳಿ, ಇನ್ನೂ ಬ್ರೈಟ್ನೆಸ್ಸು. ಯಾರೋ ನನಗೆ ಕಮೆಂಟ್ ಹಾಕಿದರು ಕೊಬ್ಬರಿ ಎಣ್ಣೆ ಯೂಸ್ ಮಾಡಿದ್ರೆ ಕಪ್ಪಗಾಗುತ್ತೆ ಅಂತ. ಸೊ ಮ್ಯಾಮ್, ನನಗೇನಾಗಿಲ್ಲ ಸ್ಕಿನ್ ನೋಡಿ, ನಿಮ್ಮ ಜೊತೆನೇ ಶೇರ್ ಮಾಡ್ತಾಯಿದ್ದೀನಿ. ಇನ್ನೂ ಶೈನಿಂಗ್ ಜಾಸ್ತಿ ಆಯಿತು. ಇವಾಗ ಪ್ರಶ್ನೆ, ಇದು ವಾರಕ್ಕೆ ಎಷ್ಟು ಸಲ ಮಾಡ್ಬೋದು ಅಂತ. ವಾರಕ್ಕೆ 3 ಸಲ ಮಾಡ್ಕೊಳ್ಬೋದು, ಏನೂ ತೊಂದರೆ ಆಗಲ್ಲ. ಪಿಗ್ಮೆಂಟೇಷನ್ ಇರೋರು, ಸ್ಪಾಟ್ ಪಿಗ್ಮೆಂಟೇಷನ್ ಇರೋರು ಮಾಡ್ಕೊಳ್ಳಿ, ಜಾಸ್ತಿ ಪರವಾಗಿಲ್ಲ. ಫುಲ್ ಫೇಸ್ ಇರೋರು ಒಂದು ಸಲ ಮಾಡ್ಕೊಳ್ಳಿ, ಯಾಕಂದರೆ ನಾವು ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀವಿ ಅಲ್ವಾ, ಸೊ ಅದು ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದರಿಂದನೇ ನೋಡಿ ಗ್ಲೋ ಯಾವ ರೀತಿ ಇದೆ ಅಂತ. ಈಗ ಲೈಟ್ ಹಾಕ್ತಾಯಿದ್ದೀನಿ. ಸೊ ಎಲ್ಲೂ ಫೇಸು ಎಲ್ಲೋ ಆಗಲಿಲ್ಲ. ಕೆಲವ್ರದ್ದು ಡೌಟ್ ಬರುತ್ತೆ, ಕಸ್ತೂರಿ ಅರಿಶಿನ ಹಾಕಿದ ತಕ್ಷಣ ಎಲ್ಲೋ ಆಗೋಗುತ್ತೆ ನಮ್ಮ ಮುಖ ಅಂತ. ಸೊ ನಾನು ಹೇಳಿದ್ದೀನಿ, ಪ್ರಮಾಣ ಮತ್ತು ಟೈಮಿಂಗ್ಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀವು ಯಾವುದೇ ಕಸ್ತೂರಿ ಅರಿಶಿನ ಅಲ್ಲ, ನೀವೇನು ಹಾಕ್ಕೊಂಡ್ರು ಅಷ್ಟೇ. ನೋಡಿ, ಸೊ ಇಮ್ಮಿಡಿಯೇಟ್ ಗ್ಲೋ ಇದೆ. ಸೊ ಇದನ್ನು ವಾರಕ್ಕೆ 3 ದಿನ ಮಾಡ್ಕೊಳ್ಬೋದು, 4 ದಿನವೂ ಮಾಡ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ನಮ್ಮಂಗೆ ನಾರ್ಮಲ್ ಸ್ಕಿನ್ ಇದೆ, ಸ್ಪಾಟ್ ಪಿಗ್ಮೆಂಟೇಷನ್ ಇರೋರು ಧಾರಾಳವಾಗಿ ಮಾಡ್ಕೊಳ್ಬೋದು. ಸೊ ಈ ಅದ್ಭುತವಾದ ವೀಡಿಯೋನ ಇಲ್ಲೇ ಮುಗಿಸ್ತೀನಿ. ನಿಮ್ಗೆ ಇನ್ನೇನಾದ್ರು ಡೌಟ್ಸ್ ಇದೆ ದಯವಿಟ್ಟು ನನಗೆ ಕಮೆಂಟ್ ಸೆಕ್ಷನ್ ಹಾಕಿ.